ನಾಳೆ December 18ನೇ ತಾರೀಕು ಸೋಮವಾರದ ದಿನ ವಿಶೇಷವಾದ ಸುಬ್ರಹ್ಮಣ್ಯ ಷಷ್ಠಿ ಬಂದಿದೆ. ನಾಳೆಯ ದಿನ ಕೆಂಪು ಹಾಗೂ ಬಿಳಿ ಬಣ್ಣದ ಎರಡು ಪದಾರ್ಥಗಳಿಂದ, ಎರಡು ವಸ್ತುಗಳಿಂದ ಈ ಚಿಕ್ಕ ಕೆಲಸವನ್ನು ಮಾಡಿದರೆ ಸ್ವಂತ ಮನೆಯ ಕನಸು ನನಸಾಗುತ್ತೆ. ನಿಮ್ಮ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಸಾಲದ ಸಮಸ್ಯೆ, ಋಣಬಾಧೆಗಳು ತೀರಿ ಹೋಗುತ್ತೆ. ಹಣಕಾಸಿನ ಸಂಕಷ್ಟ ಕಳೆದು ಸುಬ್ರಹ್ಮಣ್ಯನ ಆರು ಮುಖಗಳ ಸಂಪೂರ್ಣ ರಕ್ಷಣೆ ಮನೆಗೆ ಪ್ರಾಪ್ತಿಯಾಗಬೇಕನ್ನೋದಾದರೆ ನಾಳೆಯ ದಿನ ಪ್ರತಿಯೊಬ್ಬರ ಮನೆಯಲ್ಲೂ ಮಾಡಲೇಬೇಕಾದಂತಹ ಕೆಲಸಗಳು ಏನು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ. ನೀವೇನು ನಮ್ಮ Degula Darshana Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಒತ್ತಿದ್ರೆ ನಾವು ನೀಡುವ ಪ್ರತಿಯೊಂದು ದೈವ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಮಾರ್ಗಶಿರ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವಂತಹ ಷಷ್ಠಿ ತಿಥಿಯನ್ನು ಸುಬ್ರಹ್ಮಣ್ಯ ಷಷ್ಠಿ ಅಂತ ಕರೆಯಲಾಗುತ್ತೆ. ಈ ದಿನ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಒಂದು ಪೀಠ ಅಥವಾ ಮಣೆಯ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿಯ ಆರು ಮುಖಗಳು ಇರುವಂತಹ ಚಿತ್ರಪಟವನ್ನು ಮೊದಲು ಏರ್ಪಾಡು ಮಾಡಿಕೊಳ್ಬೇಕು. ಗಂಧ ಹಾಗೂ ಕುಂಕುಮದ ಬೊಟ್ಟಿನಿಂದ ಚಿತ್ರಪಟಕ್ಕೆ ಅಲಂಕಾರವನ್ನು ಮಾಡಿಕೊಳ್ಬೇಕು. ಒಂದು ವೇಳೆ ಆರು ಮುಖಗಳು ಇರುವಂತಹ ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋ ಇಲ್ಲ ಅನ್ನೋದಾದರೆ ಮನೆಯಲ್ಲಿ ಇರುವಂತಹ ಯಾವುದೇ ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋವನ್ನು ಏರ್ಪಾಡು ಮಾಡಿಕೊಳ್ಬೇಕು. ಸುಬ್ರಹ್ಮಣ್ಯ ಸ್ವಾಮಿಯ ಸಮೀಪವಾಗಿ ಒಂದು ದೀಪವನ್ನು ಇಟ್ಟು ಎಳ್ಳೆಣ್ಣೆಯನ್ನು ಹಾಕಿ ಸುಬ್ರಹ್ಮಣ್ಯ ಸ್ವಾಮಿಯ ಆರು ಮುಖಗಳ ಸಂಕೇತವಾಗಿ ದೀಪಕ್ಕೆ ಆರು ಬತ್ತಿಗಳನ್ನು ಬಿಡಿಬಿಡಿಯಾಗಿ ಕೂರಿಸಿ ದೀಪಾರಾಧನೆಯನ್ನ ಮಾಡಿಕೊಳ್ಬೇಕು. ಹಾಗೆಯೇ ಸುಬ್ರಹ್ಮಣ್ಯ ಸ್ವಾಮಿಗೆ ಕೆಂಪು ದಾಸವಾಳ ಪುಷ್ಪವೆಂದರೆ ಬಲು ಇಷ್ಟ. ಆದ್ದರಿಂದ ಕೆಂಪು ದಾಸವಾಳವನ್ನ ಮಾಲೆಯ ರೀತಿಯಲ್ಲಿ ಕಟ್ಟಿ ಸುಬ್ರಹ್ಮಣ್ಯ ಸ್ವಾಮಿಗೆ ಅಲಂಕಾರವನ್ನ ಮಾಡಿಕೊಳ್ಬೇಕು. ಅಥವಾ ಕೆಂಪು ಗುಲಾಬಿಯ ಮಾಲೆಯನ್ನು ಸುಬ್ರಹ್ಮಣ್ಯ ಸ್ವಾಮಿಗೆ ಅರ್ಪಿಸಬಹುದು. ಆ ನಂತರ ಕೆಂಪು ಗುಲಾಬಿ ಅಥವಾ ಕೆಂಪು ದಾಸವಾಳದ ಒಂದೊಂದೇ ಪುಷ್ಪವನ್ನ ಸುಬ್ರಹ್ಮಣ್ಯ ಸ್ವಾಮಿಯ ಮುಂದೆ ಇಡುತ್ತಾ ಓಂ ಸಾಂ ಶರವಣಭವ ಎಂಬ ಮಂತ್ರವನ್ನ 108 ಬಾರಿ, 54 ಬಾರಿ ಅಥವಾ 21 ಬಾರಿ ಹೇಳಿಕೊಳ್ಬೇಕು. ಮಂತ್ರ ಹೇಳಿದ ನಂತರ ಪಚ್ಚೆ ಕರ್ಪೂರ ಅಥವಾ ಸಾಮಾನ್ಯವಾದ ಕರ್ಪೂರದಿಂದ ಆರತಿಯನ್ನು ಮಾಡಿ ದಾಳಿಂಬೆ ಹಣ್ಣು ಹಾಗೂ ತೊಗರಿ ಬೇಳೆಯಿಂದ ಮಾಡಿರ್ತಕ್ಕಂತಹ ಪದಾರ್ಥಗಳು, ಕೋಸಂಬರಿ, ಪಾನಕವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಹೀಗೆ ಸುಬ್ರಹ್ಮಣ್ಯ ಷಷ್ಠಿಯ ದಿನ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡಿ ಸಂಕಲ್ಪಗಳನ್ನು ಬೇಡಿಕೊಂಡರೆ ರಾಹುಕೇತು ದೋಷಗಳು ದೂರವಾಗುತ್ತೆ, ಕುಜದೋಷಗಳು ಕಳೆದು ಹೋಗುತ್ತೆ, ಕಾಳಸರ್ಪ ದೋಷಗಳು ದೂರವಾಗಿ ಶೀಘ್ರವಾಗಿ ಗೃಹಯೋಗ ಪ್ರಾಪ್ತಿಯಾಗುತ್ತೆ, ಶೀಘ್ರವಾಗಿ ಸಾಲದ ಸಮಸ್ಯೆಯಿಂದ ಮುಕ್ತಿಯನ್ನ ಹೊಂದಬಹುದು. ಹಾಗೆಯೇ ನಿಮ್ಮ ಜಾತಕದ ಪ್ರತಿ ದೋಷಗಳು ದೂರವಾಗಲು ಸುಬ್ರಹ್ಮಣ್ಯ ಷಷ್ಠಿಯ ದಿನ ನಿಮ್ಮ ಜಾತಕವನ್ನು ಸುಬ್ರಹ್ಮಣ್ಯ ಸ್ವಾಮಿಯ ಪಾದದ ಮುಂದೆ ಇಟ್ಟು ಪೂಜೆಯನ್ನ ಮಾಡಿಕೊಳ್ಬೇಕು. ಪೂಜೆ ಆದ ನಂತರ ಮತ್ತೆ ನಿಮ್ಮ ಜಾತಕವನ್ನು ಎತ್ತಿಡಬೇಕು. ಹೀಗೆ ಮಾಡೋದ್ರಿಂದ ಸುಬ್ರಹ್ಮಣ್ಯ ಷಷ್ಠಿ ಸಂದರ್ಭವಾಗಿ ಜಾತಕದಲ್ಲಿ ದೋಷಗಳಿದ್ರೆ ಅದರ ಪ್ರಭಾವಗಳು ಕಡಿಮೆಯಾಗುತ್ತೆ. ಹಾಗೆಯೇ ಸುಬ್ರಹ್ಮಣ್ಯ ಸ್ವಾಮಿಯ ಆಲಯಕ್ಕೆ ತೆರಳಿ ಹಾಲಿನಿಂದ ಅಭಿಷೇಕವನ್ನು ಮಾಡಿಸಿದರೆ ಹಣಕಾಸಿನ ಸಮಸ್ಯೆಗಳು ಶೀಘ್ರವಾಗಿ ದೂರವಾಗುತ್ತೆ. ಅವತ್ತಿನ ದಿನ ಅಂದರೆ ನಾಳೆಯ ದಿನ ತಪ್ಪದೆ 6 ಪ್ರದಕ್ಷಿಣೆಯನ್ನು ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಕಿ ಬರಬೇಕು. ಹಾಗೆಯೇ ಸಾಲದ ಸಮಸ್ಯೆಗಳು ವಿಪರೀತವಾಗಿದ್ದರೆ ತಪ್ಪದೆ ನಾಳೆಯ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಅಕ್ಕಿ ಹಿಟ್ಟಿನಿಂದ ಅಭಿಷೇಕವನ್ನು ಮಾಡಿಸಿದರೆ ಸಕಲ ಋಣಬಾಧೆಗಳು ದೂರವಾಗುತ್ತೆ. ದೇವಸ್ಥಾನದಲ್ಲಿ ವಿಶೇಷವಾಗಿ ಅಕ್ಕಿ ಹಿಟ್ಟಿನಿಂದ ಅಭಿಷೇಕವನ್ನು ಮಾಡಿಸ್ಬೋದು. ಅಥವಾ ಮನೆಯಲ್ಲಿಯೇ ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹವನ್ನು ಇಟ್ಟಿರ್ತಕ್ಕಂಥವರು ಅಕ್ಕಿ ಹಿಟ್ಟು ಅಥವಾ ಹಾಲು ಎರಡರನ್ನು ಬಳಸಿಕೊಂಡು ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕವನ್ನು ಮಾಡಿಕೊಳ್ಬೇಕು. ಈ ಕೆಲಸಗಳನ್ನ ಮಾಡೋದ್ರಿಂದ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಅನುಗ್ರಹದಿಂದ ಋಣಬಾಧೆಗಳು ದೂರವಾಗಿ ಹಣಕಾಸಿನ ಏಳಿಗೆ ಅನ್ನೋದು ಆಗ್ತಾ ಹೋಗುತ್ತೆ. ಕುಟುಂಬದವರ ವಿಶೇಷ ಅಭಿವೃದ್ಧಿಯನ್ನು ನೀವು ಕಾಣಬಹುದು. ಇಂತಹ ಸುಬ್ರಹ್ಮಣ್ಯ ಷಷ್ಠಿಯ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮುಖಾಂತರ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.